ನಾವು ಇವತ್ತು ರಾಷ್ಟ್ರವ್ಯಾಪಿಯಾಗಿ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದ್ದೇವೆ. ನಮ್ಮ ರಾಷ್ಟ್ರೀಯ ನಾಯಕರಾದ ಹಾಗೂ ಆಮ್ ಆದ್ಮಿ ಪಾರ್ಟಿಯ ಸಂಚಾಲಕರಾದ ಶ್ರೀಮಾನ್ ಕೇಜ್ರಿವಾಲ್ ಅವರನ್ನ ಇಡಿ ಅವರು ಬಂಧನ ಮಾಡಿದ್ದಾರೆ. ಹಾಗೆ ದೇಶವ್ಯಾಪಿಯಾಗಿ ಇದರ ಪ್ರಯುಕ್ತ ಆಮ್ ಆದ್ಮಿ ಪಕ್ಷ ಹಾಗೂ ಇಂಡಿಯಾ ಒಕ್ಕೂಟ ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡಿದೆ. ದೇಶದ ಈ ಭ್ರಷ್ಟ ಸರ್ಕಾರ ಅವರ ವಿರುದ್ಧ ಯಾರು ಹೋರಾಟ ಮಾಡ್ತಾರೆ ಅವರನ್ನ ಹತ್ತಿಕ್ಕುವಂಥ ಕೆಲಸವನ್ನ ಮಾಡ್ತಾ ಇದೆ ಬಂಧುಗಳೇ. ಇದು ನಿಜವಾಗಲೂ ಖಂಡನೀಯ. ಈ ದೇಶ ಒಂದು ಪ್ರಜಾಪ್ರಭುತ್ವದಿಂದ ಸರ್ವಾಧಿಕಾರದತ್ತ ನಡೀತಾ ಇದೆ ಅಂತ ಈಗಾಗಲೇ ಎಲ್ರಿಗೂ ಗೊತ್ತಾಗಿದೆ. ಇದು ಈ ನಮ್ಮ ದೇಶವನ್ನು ಆಳ್ತಿರುವಂಥ ಪಕ್ಷಕ್ಕೆ ಒಳ್ಳೆಯ ಬೆಳವಣಿಗೆ ಅಲ್ಲ. ಹೀಗೆ ಮಾಡ್ತಾ ಹೋದರೆ ಮುಂದೊಂದು ದಿನ ಈ ಪಕ್ಷವು ಸರ್ವನಾಶ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ದೇಶದಲ್ಲಿರುವಂಥ ಸಂಸ್ಥೆಗಳನ್ನ, ಅಂದರೆ ED, IT, ಇನ್ಯಾವುದೋ ಸಂಸ್ಥೆಗಳನ್ನೆಲ್ಲ ಉಪಯೋಗಿಸ್ಕೊಂಡು ಯಾರು ದೇಶದ ಅಭಿವೃದ್ಧಿಗೆ ಹೋರಾಟ ಮಾಡ್ತಾರೆ ಅಂಥವರನ್ನ ಹತ್ತಿಕ್ಕುವ ಕೆಲಸವನ್ನು ಮಾಡ್ತಾರೆ, ಅವ್ರನ್ನ ಜೈಲಿಗೆ ತಳ್ತಾರೆ. ಅವರು ಜನರ ಪರವಾಗಿ ಧ್ವನಿ ಎತ್ತಬಾರ್ದು, ಯಾವುದೇ ಒಳ್ಳೆಯ ಕೆಲಸಗಳನ್ನ ಮಾಡಬಾರ್ದು ಅಂತ ಜೈಲಿನಲ್ಲಿ ಇಟ್ಟಿದ್ದಾರೆ ಬಂಧುಗಳೇ. ಇವತ್ತು ಇಂತಹ ಕೆಲಸವನ್ನು ಮಾಡ್ತಾ ತಮ್ಮ ಪಕ್ಷ ಅಥವಾ ಈ ಬಿಜೆಪಿ ಭ್ರಷ್ಟ ಪಕ್ಷ ಈ ದೇಶವನ್ನ ಒಂದು ವಿನಾಶದತ್ತ ಕೊಂಡೊಯ್ಯುವಂತಹ ಕೆಲಸಕ್ಕೆ ಕೈ ಹಾಕಿದೆ. ಜನಸಾಮಾನ್ಯರು ಇದನ್ನು ನಿಜವಾಗ್ಲೂ ನೋಡ್ತಾ ಇದ್ದಾರೆ. ಇದೇ ಮುಂದಿನ ತಿಂಗಳು ಈ ಏಪ್ರಿಲ್ 26 ಅಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಿಜೆಪಿ ಸರ್ಕಾರ 2014ರಲ್ಲಿ ಕೇಂದ್ರದಲ್ಲಿ ಸರ್ಕಾರ ರಚಿಸಿದಾಗ ಹೇಳಿರುವಂತಹ ಭರವಸೆಗಳು ಎಲ್ಲ ಸುಳ್ಳು ಭರವಸೆಗಳು. ಮೊದಲನೇದಾಗಿ ಹೇಳಿದ್ರು, ಈ ದೇಶದಲ್ಲಿ ಅಥವಾ ಈ ದೇಶದಿಂದ ಹೊರ ದೇಶದಲ್ಲಿರುವಂತಹ ಎಲ್ಲ ಕಪ್ಪು ಹಣವನ್ನು ತರ್ತೇವೆ, ಆ ಕಪ್ಪು ಹಣವನ್ನು ತಂದು ದೇಶದ ಅಭಿವೃದ್ಧಿಗೆ ಉಪಯೋಗಿಸ್ತೇವೆ ಹಾಗೂ ನಿಮ್ಮೆಲ್ಲರ ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೇವೆ ಅಂತ. 15 ಪೈಸೆನೂ ಹಾಕಿಲ್ಲ ಅಕೌಂಟಿಗೆ.
ಬ್ಲ್ಯಾಕ್ ಮನಿ ಅನ್ನುವಂಥ ಒಂದು ರೂಪಾಯಿನೂ ತಂದಿಲ್ಲ ಈ ದೇಶಕ್ಕೆ. ಇದನ್ನ ಒಂದು ಭ್ರಷ್ಟಾಚಾರದ ಮೂಲಕ ಬೇರೆ ಯಾವುದ ಒಂದು ದಾರಿಯಲ್ಲಿ ಇನ್ಯಾರಿಗೋ ಕೊಡುವಂತಹ ಕೆಲಸವನ್ನು ಮಾಡಿರ್ಬೇಕು ಅಂತ ಅನಿಸ್ತಾ ಇದೆ. ಮುಂದೊಂದು ದಿನ ಇದನ್ನು ಒಂದು ದೊಡ್ಡ ಹಗರಣವಾಗಿ ಈ ದೇಶದಲ್ಲಿ ಬರ್ಬೋದು. ಈಗಾಗಲೇ ನೀವು ಬ್ಯಾಂಕ್ ಬಾಂಡ್ ಹಗರಣ ಅಥವಾ ಎಲೆಕ್ಟ್ರಾಲ್ ಬಾಂಡ್ ಹಗರಣವನ್ನು ನೋಡಿದ್ದೀರಿ. ಇಷ್ಟು ದಿವಸ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಈ ಭ್ರಷ್ಟ ಬಿಜೆಪಿ ತಮಗೆಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ಮಾಡಿಕೊಂಡು ಯಾರಿಗೂ ಗೊತ್ತಾಗದಾಗೆ ಈ ಹಗರಣವನ್ನು ಮುಚ್ಚಿಡುವಂತಹ ಕೆಲಸವನ್ನು ಮಾಡಿದ್ರು. ಆದರೆ ಈ ದೇಶದಲ್ಲಿರುವಂತಹ ನ್ಯಾಯಾಂಗ ವ್ಯವಸ್ಥೆಯು ಇದನ್ನು ಬೀದಿಗೆಳೆದು ಈ ಮೂರ್ಖ ಭ್ರಷ್ಟ ನಾಯಕರ ಮುಖವಾಡವನ್ನು ಕಳಚಿದ್ದಾರೆ. ಈಗ ಜನ ಇದರ ಬಗ್ಗೆ ವಿಮರ್ಶೆ ಮಾಡ್ತಾ ಇದ್ದಾರೆ. ಇದರಿಂದ ಭಯಗೊಂಡು ಈ ಓಟ್ ನಾವು ಇನ್ನು ಓಟಲ್ಲಿ ಗೆಲ್ಲುವುದಿಲ್ಲ, ಏನು ಸಮೀಕ್ಷೆ ಪ್ರಕಾರ ಒಂದು 200 ಸೀಟು ಬರಲ್ಲ ಅನ್ನುವಂಥ ಶೋಚನೀಯ ಸ್ಥಿತಿಯಲ್ಲಿರುವಂತಹ ಬಿಜೆಪಿ ಭ್ರಷ್ಟರು ಬೇರೆ ಬೇರೆ ರೀತಿಯಾಗಿ ವಿರೋಧ ಪಕ್ಷದ ನಾಯಕರನ್ನ ಅಥವಾ ಅವರ ಶಕ್ತಿಯನ್ನ ಕುಂದಿಸುವಂತ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ.
ನಮ್ಮ ನಾಯಕರಾದ Arvind Kejriwal ಅವರನ್ನು ಯಾವುದೇ ಕಾರಣವಿಲ್ಲದೆ, ಯಾವುದೇ ಸಾಕ್ಷಿಗಳ ಆಧಾರವಿಲ್ಲದೆ ದೆಹಲಿಯಲ್ಲಿ ಬಂಧಿಸಲಾಗಿದೆ. ಇದರ ವಿರುದ್ಧ ನಾವು ಸಾಂಕೇತಿಕವಾಗಿ ಇಡೀ ಭಾರತ ದೇಶದಲ್ಲಿ ಇವತ್ತು ಒಂದು ಉಪವಾಸ ಮುಷ್ಕರವನ್ನು ಇವತ್ತು ಕೈಗೊಳ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಪಕ್ಷದ ಹಲವಾರು ನಾಯಕರ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರವಿಲ್ಲದೆ ಒಂದು ವರ್ಷದಿಂದ ಬಂಧನದ ಒಂದು ಕಾರ್ಯ ಒಂದು ಕೇಂದ್ರ ಸರ್ಕಾರದಿಂದ ನಡೀತಾ ಬಂದಿದೆ. ಈ ವಿಚಾರದಲ್ಲಿ ನಾವು ನೋಡ್ತಾ ಹೋದ್ರೆ ನಮ್ಮ ದೇಶ ನಿಧಾನವಾಗಿ ಸರ್ವಾಧಿಕಾರದ ಕಡೆಗೆ ನಡೆಯುತ್ತಿರುವಂತ ಒಂದು ವಿಚಾರ ನಮಗೆ ಮನವರಿಕೆ ಆಗ್ತಾ ಇದೆ. ಇದು ಬರೇ ನಮ್ಮ ಆಮ್ ಆದ್ಮಿ ಪಕ್ಷದ ವಿರುದ್ಧ ಒಂದು ತೆಗೆದುಕೊಂಡ ಕ್ರಮ ಮಾತ್ರವಲ್ಲ, ಪ್ರತಿ ವಿರೋಧ ಪಕ್ಷಗಳನ್ನು ಕೂಡ ಹತ್ತಿಕ್ಕುವಂತ ಒಂದು ಕೇಂದ್ರ ಸರ್ಕಾರದ ಕ್ರಮವಾಗಿದೆ. ಇದು ನಾವು 2014ರ ನಂತರ ನೋಡಿದರೆ ಪ್ರಧಾನಿ ಮೋದಿ ಅವರಾಗ್ಲಿ, ಅಮಿತ್ ಶಾ ಅವರಾಗ್ಲಿ, ಪ್ರತಿ ಒಂದು ವಿರೋಧ ಪಕ್ಷದ ನಾಯಕರ ಮೇಲೆ ED, IT, ಬೇರೆ ಬೇರೆ ಕೇಂದ್ರ ಸರ್ಕಾರದ ಒಂದು ಬೇರೆ ಬೇರೆ ಅಧಿಕಾರಿಗಳ ಮೂಲಕ ಬಂಧಿಸುತ್ತಿರುವುದು ನಮಗೆ ಯಾವುದೇ ವಿನಾಕಾರಣ ಬಂಧಿಸುತ್ತಿರುವುದು ನಮಗೆ ಕಂಡು ಬಂದಿದೆ. ನಮ್ಮ ಪಕ್ಷದ ಸತ್ಯೇಂದ್ರ ಜೈನ್ ಅವರಾಗ್ಲಿ, ಮನೀಶ್ ಸಿಸೋಡಿಯಾ ಅವರಾಗ್ಲಿ, ಅಥವಾ ವಿಜಯ್ ನಾಯರ್ ಅವರಾಗ್ಲಿ, Arvind Kejriwal ಅವರಾಗ್ಲಿ, ಅಥವಾ ಸಂಜಯ್ ಸಿಂಗ್ ಅವರಾಗ್ಲಿ, ಯಾವುದೇ ಸಾಕ್ಷ್ಯಗಳಿಲ್ಲದೆ ಒಂದು ವರ್ಷದಿಂದ ಜೈಲಲ್ಲಿರುವುದು ನಮಗೆ ಕಂಡು ಬಂದಿದೆ.
ಮೊನ್ನೆ ಸಂಜಯ್ ಸಿಂಗ್ ಅವರಿಗಂತೂ ಬೇಲ್ ಸಿಕ್ಕಿದೆ, ಆದರೆ Arvind Kejriwal ಅವರು ಈಗ ಬಂಧನದಲ್ಲಿ ಇದ್ದಾರೆ. ಈ ಬಂಧನವು ನಮ್ಮ ಒಂದು ದೇಶದ ಪ್ರಜಾಪ್ರಭುತ್ವದ ವಿರುದ್ಧ ದಾಳಿಯಾಗಿದೆ. ಇದು ಒಬ್ಬ ನೇತಾರನ ವಿರುದ್ಧ ದಾಳಿ ಅಲ್ಲ, ನಮ್ಮ ಸಂಪೂರ್ಣ ಪ್ರಜಾಪ್ರಭುತ್ವವನ್ನೇ ನಿರ್ನಾಮ ಮಾಡುವಂತ ಒಂದು ಸಂಚು ಇದಾಗಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.